ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಎಸ್ವೈಎಸ್ ಕೊಡಗು ಜಿಲ್ಲಾ ಸಮಿತಿಯಿಂದ ಜಿಲ್ಲಾ ಇಸಾಬಾ ತಂಡದ ನೇತೃತ್ವದಲ್ಲಿ ಫ್ರೆಶ್ ಇಂಡಿಯಾ ಧ್ಯೇಯದೊಂದಿಗೆ ಸ್ವಚ್ಛತಾ ಅಭಿಯಾನ ನಡೆಯಿತು. ಮಡಿಕೇರಿಯ ಜಿಲ್ಲಾಸ್ಪತ್ರೆಯಲ್ಲಿ ಸ್ವಚ್ಛತಾ ಕಾರ್ಯಕ್ಕೆ ಚಾಲನೆ ನೀಡಲಾಯಿತು. ಆಸ್ಪತ್ರೆಯ ಆವರಣವನ್ನು ಶುಚಿಗೊಳಿಸಿದ ಬಳಿಕ ಸುದರ್ಶನ ವೃತ್ತದಲ್ಲಿನ ನಾಮಫಲಕ, ಶುದ್ಧ ನೀರಿನ ಘಟಕ, ಜನರಲ್ ತಿಮ್ಮಯ್ಯ ವೃತ್ತ, ಎಂಎಂ ಸರ್ಕಲ್, ಹಳೆಯ ಖಾಸಗಿ ಬಸ್ ನಿಲ್ದಾಣ, ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ, ನಗರ ಹಾಗೂ ಮಹಿಳಾ ಪೊಲೀಸ್ ಠಾಣೆ ಸೇರಿದಂತೆ ಮುಖ್ಯ ಬೀದಿಗಳಲ್ಲಿರುವ ಸೂಚನಾ ಫಲಕಗಳು ಹಾಗೂ ನಾಮಫಲಕಗಳನ್ನು ಸ್ವಚ್ಛಗೊಳಿಸಲಾಯಿತು. ನೂರೈವತ್ತಕ್ಕೂ ಹೆಚ್ಚು ಸ್ವಯಂ ಸೇವಕರು ಮಳೆಯನ್ನು ಲೆಕ್ಕಿಸದೆ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿರುವುದನ್ನು ಕಂಡು ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಮಡಿಕೇರಿ ರಕ್ತನಿಧಿ ಕೇಂದ್ರದ ಮುಖ್ಯಸ್ಥ ಡಾಕ್ಟರ್ ಕರುಂಬಯ್ಯ ಮಾತನಾಡಿ, ಎಸ್ವೈಎಸ್ ಇಸಾಬಾ ತಂಡದ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದರು.
ನಮ್ಮ ಎಸ್ ಎಸ್ ಎಫ್ ಮತ್ತು ಎಸ್ ವೈ ಎಸ್ ಸಂಸ್ಥೆಯ ಇಸಾಬಾ ತಂಡದ ವತಿಯಿಂದ ಆ, ಇವತ್ತು ಮಡಿಕೇರಿಯ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ಆ- ಆ ಪ್ರಯುಕ್ತ ಇವತ್ತು ನಮ್ಮ ಜಿಲ್ಲಾಸ್ಪತ್ರೆಯ ಆವರಣವನ್ನು ಸ್ವಚ್ಛಗೊಳಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಅದೇ ರೀತಿ ಮಡಿಕೇರಿಯ ಟೌನ್ ಹಾಗೂ ಇತರ ನಾನಾ ಆ, ಜಾಗಗಳಿಗೆ ಇವರು ಹೋಗಿ ಇವತ್ತು ಸ್ವಾತಂತ್ರ್ಯ ದಿನದ ಪ್ರಯುಕ್ತ ಇವತ್ತು ಆ, ಒಂದಿನ ಮುಂಚಿತವಾಗಿ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಜಿಲ್ಲಾದ್ಯಂತ ಬೇರೆ ಬೇರೆ ಸರ್ಕಲ್ಗಳಲ್ಲೂ ಕೂಡ ಈ ಥರ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇವರ ಒಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ. ಇದು ಒಂದು ಎಲ್ಲ ಸಂಘ ಸಂಸ್ಥೆಗಳಿಗೂ ಕೂಡ.
ಕೊಡಗು ಜಿಲ್ಲಾ ಎಸ್ವೈಎಸ್ ಇಸಾಬಾ ಸಂಚಾಲಕ ಶಾಫಿ ಸಹದಿ, ಎಸ್ವೈಎಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಯಾಕೂಬ್ ಮಾಸ್ಟರ್ ಚಿತ್ತಾರದೊಂದಿಗೆ ಅನಿಸಿಕೆ ವ್ಯಕ್ತಪಡಿಸಿದರು.
ಎಸ್ ವೈ ಎಸ್ ಕೊಡಗು ಜಿಲ್ಲಾ ಸುನ್ನಿ ಯುವಜನ ಸಂಘ ಇದರ ಇಸಾಬಾ ತಂಡವು, ಇಸಾಬಾ ತಂಡ ಅಂತ ಹೇಳಿದ್ರೆ ಎಸ್ ವೈ ಎಸ್ನ ಒಂದು ಸೇವಾ ತಂಡವಾಗಿದೆ ಇಸಾಬಾ ತಂಡ. ಎಸ್ ಎಸ್ ಎಫ್ ಮತ್ತು ಎಸ್ ವೈ ಎಸ್ನ ಕಾರ್ಯಕರ್ತರು ಜೊತೆ ಸೇರಿರುವಂಥ ಈ ಸಂಘ, ಈ ಒಂದು ಇಸಾಬಾ ತಂಡ ಜಿಲ್ಲೆಯಾದ್ಯಂತ ಈಗಾಗಲೇ ಹಲವಾರು ಸಾರ್ವಜನಿಕ ಆಸ್ಪತ್ರೆ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಕೆ- ಕೆಲವು ದಿನಗಳ ಹಿಂದೆ ಶುಚಿತ್ವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು, ಇದೀಗ ಮಡಿಕೇರಿ ಜಿಲ್ಲೆ ಮಡಿಕೇ ಕೊಡಗು ಜಿಲ್ಲೆಯ ಮಡಿಕೇರಿಯಲ್ಲಿ ಜಿಲ್ಲಾ ಸಮಿತಿ ವತಿಯಿಂದ ಬೃಹತ್ತಾದ ಒಂದು ಶುಚಿತ್ವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು, ಜಿಲ್ಲೆಯ ವಿವಿಧ ಭಾಗಗಳಿಂದ ಸುಮಾರು ಇನ್ನೂರರಷ್ಟು ಕಾರ್ಯಕರ್ತರು ಮಡಿಕೇರಿ ಮಡಿಕೇರಿಗೆ ಆಗಮಿಸಿ, ಮೊದಲನೇದಾಗಿ ಮಡಿಕೇರಿ ಜಿಲ್ಲಾಸ್ಪತ್ರೆಯನ್ನು ಶುಚಿಗೊಳಿಸಿ, ನಂತರ ಪಟ್ಟಣಗಳಲ್ಲಿರುವಂತಹ ಸೂಚನಾ ಫಲಕಗಳನ್ನು ಹಾಗೂ ಸೈನ್ ಬೋರ್ಡ್ಗಳನ್ನು ಕ್ಲೀನ್ ಮಾಡುವಂತಹ ಕೆಲಸವನ್ನು ಈಗಾಗಲೇ ಶುರು ಮಾಡಿಕೊಂಡಿದೆ. ಈ ಒಂದು ಕಾರ್ಯಕ್ರಮವು ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ಅಂಗಭಾಗ ಅಂಗವಾಗಿ ಆ, ರಾ- ಜಿಲ್ಲಾ ಸಮಿತಿಯು ಜಿಲ್ಲೆಯ ವಿವಿಧೆಡೆಗಳಲ್ಲಿ ಶುಚಿತ್ವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಆ, ಹಮ್ಮಿಕೊಳ್ಬೇಕು ಅಂತ ಹೇಳಿ ಸರ್ಕ್ಯುಲರ್ ಅನ್ನು ನೀಡಿದಾಗ ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಕಾರ್ಯಕರ್ತರು ಆ, ಶುಚಿತ್ವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಈ ಒಂದು ಕಾರ್ಯಕ್ರಮವು ರಾಜ್ಯದಾದ್ಯಂತ ನಡೆಸುವಂತಹ ಕೆಲಸವು.
ಎಸ್ ವೈ ಎಸ್ ಕೊಡಗು ಜಿಲ್ಲಾ ಸಮಿತಿ ಇದರ ವತಿಯಿಂದ ಫ್ರೆಶ್ ಇಂಡಿಯಾ ಎಂಬಂಥ ಒಂದು ಕಾರ್ಯಕ್ರಮದಡಿಯಾಗಿದೆ. ಈ ಒಂದು ಸ್ವಚ್ಛ ಭಾರತ ಅಥವಾ ಫ್ರೆಶ್ ಇಂಡಿಯಾ ಎಂಬಂಥ ಒಂದು ಹೆಸರಿನಲ್ಲಾಗಿದೆ ಈ ಒಂದು ಕಾರ್ಯಕ್ರಮ ನಡೆಯುತ್ತಾ ಇರುವಂತಹದ್ದು. ಇಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಅವರ ಜೀವವನ್ನು, ಪ್ರಾಣವನ್ನು, ರಕ್ತವನ್ನು ಎಲ್ಲವನ್ನೂ ಕೂಡ ಸಮರ್ಪಿಸಿ ಈ ಒಂದು ರಾಷ್ಟ್ರಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರುವಂತಹ ಒಂದು ಸಮಯದಲ್ಲಿ ನಾವು ಇದರ ಒಂದು ಆಚರಣೆಯನ್ನು ಅರ್ಥಪೂರ್ಣವಾದಂತಹ ರೀತಿಯಲ್ಲಿ ಆಚರಿಸಬೇಕು ಅ- ಅಂತ ಹೇಳಿ ಒಂದು ಅಭಿಯಾನವನ್ನು ಮಾಡಿ ಕಳೆದ ಆಗಸ್ಟ್ ಎಂಟರಂದು ಗೋಣಿಕೊಪ್ಪಲುವಿನಲ್ಲಿ ಎಸ್ ಎಸ್ ಎಫ್ ವತಿಯಿಂದ ಆಜಾದಿ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದು, ಅದರ ನಂತರ ಹಲವಾರು ಪ್ರದೇಶಗಳಲ್ಲಿ ಕೊಡಗು ಜಿಲ್ಲೆಯಾದ್ಯಂತ ನಿನ್ನೆ ಭಾಗಮಂಡಲ, ಅದೇ ರೀತಿಯಲ್ಲಿ ಮೊನ್ನೆ ವಿರಾಜಪೇಟೆ, ಆ, ಸೋಮವಾರಪೇಟೆ, ಅದೇ ರೀತಿಯಲ್ಲಿ ಕೊಡ್ಲಿಪೇಟೆ ಪ್ರ- ಸಹಿತ ಸುಂಟಿಕೊಪ್ಪ ಸಹಿತ ಇರುವಂತಹ ಹಲವಾರು ಪ್ರದೇಶಗಳಲ್ಲಿ ಈ ಒಂದು ಸ್ವಚ್ಛತಾ ಅಭಿಯಾನವನ್ನು ಹಮ್ಮಿಕೊಂಡಿರುವಂಥದ್ದು. ಇವತ್ತು ಆ, ನಾಳೆ ಎಲ್ಲ ಕಡೆಗಳಲ್ಲಿಯೂ ಕೂಡ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸುವಾಗ ಆ ಒಂದು ಫ್ರೆಶ್ ಇಂಡಿಯಾ ಎಂಬಂತಹ ಒಂದು ಘೋಷವಾಕ್ಯದೊಂದಿಗೆ ನಾವು ಹಮ್ಮಿಕೊಂಡಿರುವಂತಹ ಒಂದು ಕಾರ್ಯಕ್ರಮದ ಮುಖಾಂತರ ಬಹಳ ಒಂದು ಸ್ವಚ್ಛವಾದಂತಹ ರೀತಿಯಲ್ಲಿ ನಮ್ಮ ಜಿಲ್ಲೆ ಮಾರ್ಪಾಡುಗೊಳ್ಳಬೇಕು. ಆ ರೀತಿಯಲ್ಲಿ ಸ್ವಸ್ಥವಾದ ನಿರ್ಮಲವಾದಂತಹ ಪ್ರದೇಶದಲ್ಲಿ ಈ ಒಂದು ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಬೇಕು ಎಂಬಂತಹ ಒಂದು ಉದ್ದೇಶವಾಗಿದೆ ಅದರಲ್ಲಿ ಇಟ್ಕೊಂಡಿರುವಂತಹದ್ದು. ಬಹಳಷ್ಟು ಮಂದಿ ಇದಕ್ಕೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಇದು ಇಲ್ಲಿಗೆ ಬಂದಿರುವಂತಹ ಸುಮಾರು ಇನ್ನೂರು ಮಂದಿ ಮಾತ್ರವಲ್ಲದೆ ಅದು ಇನ್ನೂ ಹಲವಾರು ಪ್ರದೇಶಗಳಲ್ಲಿ ಪ್ರಾದೇಶಿಕವಾಗಿ ಅವರು ಕ್ಲೀನನ್ನು ಮಾಡಿರುತ್ತಾರೆ. ಈ ಒಂದು ಎಲ್ಲ ಸಂದರ್ಭದ ಎಲ್ಲ ಪ್ರಮುಖವಾದಂತಹ ಕೇಂದ್ರಗಳಲ್ಲಿ ಅವರು ಸ್ವಚ್ಛತಾ ಕಾರ್ಯವನ್ನು ಹಮ್ಮಿಕೊಳ್ಳುವಂತಹ ಸಮಯದಲ್ಲಿ ಊರಿನ ಪ್ರಮುಖರು, ಅದೇ ರೀತಿಯಲ್ಲಿ ಪುರಸಭೆ ಸೇರಿದಂಥ, ನಗರಸಭೆ ಸೇರಿದಂತಹ.
ಇದೇ ಸಂದರ್ಭ ಜಿಲ್ಲಾಸ್ಪತ್ರೆಯ ಮುಂಭಾಗ ಹೂವು ಹಾಗೂ ಹಣ್ಣಿನ ಗಿಡಗಳನ್ನು ನೆಡಲಾಯಿತು. ಎಸ್ವೈಎಸ್ ಕೊಡಗು ಜಿಲ್ಲಾಧ್ಯಕ್ಷ ಮುನೀರ್ ಮಾಲಾರಿ, ಸರ್ಕಾರಿ ಆಸ್ಪತ್ರೆಯ ಮಕ್ಕಳ ವಿಭಾಗಾಧಿಕಾರಿ ಡಾಕ್ಟರ್ ಪುರುಷೋತ್ತಮ್, ಎಸ್ವೈಎಸ್ ಕೊಟ್ಟಮುಡಿ ಶಾಖೆಯ ಉಪಾಧ್ಯಕ್ಷ ಮೈಸಿ ಕತಣೀರ, ಜಿಲ್ಲಾ ಸಮಿತಿಯ ಸೈಯದ್ ಮೆಹದಿ ಅಹಮದ್ ತಂಗಳ್, ಎಸ್ವೈಎಸ್ ರಾಜ್ಯ ನಾಯಕ ಅಹಮದ್ ಮದನಿ ಅಶ್ರಫ್, ಜಿಲ್ಲಾ ಕೋಶಾಧಿಕಾರಿ ಶರೀಫ್ ಮಾಸ್ಟರ್, ಇಸಾಬಾ ಕಾರ್ಯದರ್ಶಿ ಬಶೀರ್, ಎಸ್ಎಸ್ಎಫ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜುನೈದ್, ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳು, ಎಸ್ವೈಎಸ್, ಎಸ್ಎಸ್ಎಫ್, ಕೆಎಂಜೆ ಕಾರ್ಯಕರ್ತರು ಮತ್ತಿತರರು ಇದ್ದರು.